ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಸಾಮಾನ್ಯವಾಗಿ ನಾವು ನಿಮ್ಮ ಒಂದು ವಿಚಾರಗಳಲ್ಲಿ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಯಾರೋ ಒಬ್ಬ ವ್ಯಕ್ತಿ ಸತ್ತಿದ್ದಾಗ ಅವ್ರ ಆತ್ಮಗಳು ಮತ್ತು ಯಾರ್ದೋ ಇನ್ನೊಬ್ಬ ವ್ಯಕ್ತಿಗಳ ಮೈ ಮೇಲೆ ಹೋಗ್ತವೆ, ಅವ್ರಿಗೇನೋ ತೊಂದರೆ ಕೊಡುತ್ತೆ ಅನ್ನೋ ಥರ. ಕೆಲವು ಸರಿ ಪ್ರಾಣಿಗಳು ಕೂಡ ಮನುಷ್ಯನ ಮೈ ಮೇಲೆ ಬರ್ತವೆ ಅನ್ನೋ ವಿಚಾರ ಐತೆ.
ಹೌದು,
ಪ್ರಾಣಿಗಳು ಯಾವುದೋ ಒಂದು ಪ್ರಾಣಿ ಇಲ್ಲ ಯಾರೋ ಹೊಡೆದಾಕಿರ್ತಾರೆ, ಆ ಪ್ರಾಣಿ ಆತ್ಮ ಬಂದು ಇನ್ನೂ ಅದಕ್ಕೆ ಜೀವ ಇನ್ನೂ ಇತ್ತು, ಆಯಸ್ಸಿತ್ತು, ಅದು ಮತ್ತೊಂದು ಪ್ರಾಣಿ ಮೇಲೆ ಹೋಗಿದರೆ ಅದು ನಮ್ಗೆ ಗೊತ್ತಾಗಲ್ಲ.
ಹೌದು.
ಕೆಲವೊಂದು ಸರಿ ಮನುಷ್ಯರ ಮೇಲೆ ಬಂದು ಆ ಆತ್ಮಗಳು ಇಲ್ಲಿ ಮನುಷ್ಯನಿಗೆ ತೊಂದರೆ ಕೊಡೋಕ್ಕೆ ಶುರು ಮಾಡ್ತವೆ. ಅವು ಮಾತಾಡೋದಕ್ಕೆ ಕೆಲವೊಂದು ಸರಿ ಬರೋದಿಲ್ಲ, ಮಾತಾಡಲ್ಲ. ಸೊ ಈ ಆತ್ಮಗಳು, ಪ್ರಾಣಿ ಆತ್ಮ ಮನುಷ್ಯನ ದೇಹಕ್ಕೆ ಬಂದು ಸೇರೋದು, ಈ ವಿಚಾರದ ಬಗ್ಗೆ ನಿಮ್ಮ ಅನುಭವಗಳಲ್ಲಿ ಯಾವುದಾದ್ರು ವಿಚಾರಗಳಿದ್ದರೆ ತಿಳಿಸಿ, ಅದು ಯಾವ ಥರ ಸತ್ಯ ಇರುತ್ತೆ?
ನಾನೀಗ ಒಂದು ಲಾಸ್ಟ್ ವೀಕಲ್ಲಿ ಒಂದು ಕೇಸ್ ಅಟೆಂಡ್ ಮಾಡಿದ್ದೀನಿ.
ಹ್ಞೂ
ಮನೆ ಒಳಗಡೆ ಬಂದು ಐವತ್ತು ವರ್ಷದಿಂದ ಹುತ್ತ ಬೆಳ್ಕೊಂಬಂದ್ಬಿಡ್ತು.
ಹ್ಞೂ ಹ್ಞೂ
ಕಮ್ಮಿ ಅಂದರೆ ಈ ಹೈಟ್ ಹುತ್ತ ಇದೆ.
ಹ್ಞೂ
ತಾಯಿ, ಮಗ, ಗಂಡ, ಇಬ್ಬರು ಮಕ್ಕಳು.
ಹ್ಞೂ ಹ್ಞೂ
ಇವ್ರಿಗೆ ಭಯ ಆಯಿತು. ಕೊನೆಗೆ ಆ ಮನೇನ ಬೀಗ ಹಾಕ್ಬಿಟ್ರು.
ಹ್ಞೂ
ಬೀಗ ಹಾಕಿ ಬೇರೆ ಕಡೆ ಉಳ್ಕೊಂಬಿಟ್ರು.
ಹ್ಞೂ
ಇವ್ರ ಮನೆ ಬಾಗಿಲಿಗೆ ಎಲ್ಲಿ ಹೋಗಿದ್ರು ಆ ಬಾಗಿಲಲ್ಲಿ ಬಂದು ಎರಡು ನಾಗರಾವುಗಳು ಕೂತ್ಕೊಂಡ್ಬಿಡು, ಅಲ್ಲೇ ಆಡ್ತಾ ಇರೋದು.
ಹ್ಞೂ ಓಕೆ.
ಕೊನೆಗೆ ಊರಲ್ಲಿ ಅಲ್ಲಲ್ಲಿ ಅವ್ರವ್ರ ಮನೆ ತಾವು ಇವ್ರ ಮನೆ ತಾವು ಕಾಣಿಸ್ಕೋತಾ ಇತ್ತು.
ಹ್ಞೂ ಹ್ಞೂ
ಕೊನೆಗೆ ಇದು ಯಾಕೆ ಈ ಥರ ತೊಂದರೆ ಕೊಡ್ತಾ ಇದೆಯಪ್ಪ ಅಂದ್ಬಿಟ್ಟು
ಹ್ಞೂ
ಇವ್ರೇನು ಮಾಡಿದ್ರು, ಆ ಬಾಗಿಲು ಓಪನ್ ಮಾಡಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಮ್ಮ.
ಹ್ಞೂ
ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಅಲ್ಲಿ ಇಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಬಿಡ್ತು.
ಹ್ಞೂ
ಅಲ್ಲಿಂದ ಏನಾಯಿತು, ಇವರೊಬ್ಬನೇ ಮಗ, ದೊಡ್ಡ ಮಗ, ಇಬ್ಬರು ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಮಗನಿಗೆ ಎಲ್ಲಿ ಮನೆ ಬಿಟ್ಟು ಹೊರಗಡೆ ಬಂದು ಒಂದು ಜನಗಳಿರೋ ಜಾಗದಲ್ಲಿ ಓಡಾಡಿದ್ರೆ ಅಲ್ಲಿ ಜ್ಞಾನ ತಪ್ಪಿ ಬಿದ್ದೋಗ್ಬಿಡ್ತಾನೆ.
ಹ್ಞೂ
ಜನ ನೋಡಿದ್ರೆ ಬಿದ್ದೋಗ್ಬಿಡ್ತಾನೆ, ಬಿದ್ದಿದ್ರೆ ಬುಸ್ಕೊಡ್ತಾನೆ.
ಹ್ಞೂ ಹ್ಞೂ
ಈ ರೀತಿ ಬುಸ್ಕೊಡ್ತಾನೆ. ನೋಡಿದವ್ರಿಗೂ ಭಯ ಆಗುತ್ತೆ. ಇದು ಪಿಡಿಸು ಅಂತಲೂ ಗೊತ್ತಿಲ್ಲ, ಇಲ್ಲ ಯಾವ ಥರ ಕಾಯಿಲೆ ಅಂತಲೂ ಗೊತ್ತಾಗಲ್ಲ. ಡಾಕ್ಟ್ರು ಪೂಜೆ ಪುನಸ್ಕಾರ ಸುಮಾರು ವರ್ಷದಿಂದ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ. ಇವ್ರು ಯೋಚನೆ ಮಾಡಿ ಇವತ್ತು ಫೋನ್ ಮಾಡೋಣ, ನಾಳೆ ಫೋನ್ ಮಾಡೋಣ, ಈ ಥರ ಒಂದು ತಿಂಗಳು ಟೈಮ್ ತೊಗೊಂಡವ್ರೆ. ಕೊನೆಗೆ ಒಂದು ದಿವಸ ನನ್ನ ಲೈನ್ ಸಿಕ್ತವ್ರಿಗೆ. ಲೈನ್ ಸಿಕ್ಕಿದ ಮೇಲೆ ಮಾತಾಡಿ ಹೇಳಿದ್ರು ನನಗೆ, ಆ ಹುಡುಗಂದು ದಿನಚರಿ, ಬೆಳಗ್ಗೆ ಎದ್ರೆ ಎಲ್ಲೋಗ್ತಾನೆ, ಎಲ್ಲಿ ಬೀಳ್ತಾನೆ, ಅದು ವೀಡಿಯೋ ಸಮೇತ ಬೇಕು ನನಗೆ. ಅವನ ಫೋಟೋ ಕಳಿಸಿ ಅಂದೆ. ಫೋಟೋ ಕಳಿಸಿದ್ರು. ಕೊನೆಗೆ ಆ ಜಾಗ ನೋಡಬೇಕು ಅಂದೆ. ಬನ್ನಿ ಅಂತ ಅವ್ರ ಊರು ಕರೆದ್ರು. ಬೆಂಗಳೂರಿಂದ ಒಂದು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರು. ಅವ್ರ ಮನೆಗೆ ಹೋದೆ. ಕರ್ಕೊಂಡೋಗಿ ಆ ಹುತ್ತನ ತೋರಿಸಿದ್ರು. ನಾನು ಕರ್ಪೂರ ಹಚ್ಚಿ ಪೂಜೆ ಮಾಡಿಬಿಟ್ಟು, ಅದು ದೇವರಿದೆಯೋ ಇಲ್ವೋ ಸೆಕೆಂಡ್ರಿ, ನಮ್ಮ ಭಕ್ತಿ ಕನ್ನಡ ಸಂಸ್ಕೃತಿಲಿ ಕೈ ಮುಗಿದೆ ಪೂಜೆ ಮಾಡಿಕೊಂಡು, ನನಗೂ ಭಯ, ನಾನು ಅದನ್ನು ಹಿಡಿಯೋಕ್ಕೆ ಹೋಗಿದ್ದೀನಿ, ಎಲ್ಲಿ ಯಾವ ಕಡೆಯಿಂದ ನುಗ್ಗೊಂಡು ಹೊಡೆದ್ಬಿಡ್ತು ಅಂತ ನನಗೂ ಭಯ. ಫಸ್ಟು ಅವ್ರನ್ನ ಒಳಗಡೆ ಕಳಿಸಿ ನಾನು ಆಮೇಲೆ ಕೈ ಮುಗಿದು ಕರ್ಪೂರ ಹಚ್ಚಿ ಗಂಧ ಕಡ್ಡಿ ಹಚ್ಚಿ ವಾಪಸ್ ಬಂದೆ. ಕೊನೆಗೆ ಆ ಹುಡುಗನಿಗೆ ತೆಗಿಬೇಕಂತ ಸ್ಟಾರ್ಟ್ ಮಾಡಿದೆ. ಕೈ ಹಾಕಿದ ತಕ್ಷಣ ಒಂದು ಎರಡು ಬೇರೆ ಆತ್ಮಗಳು ಸಿಕ್ತು, ಮನುಷ್ಯನ ಆತ್ಮ. ಆದರೆ ಇವನು ಬೀಳೋದು ತಪ್ಪಲಿಲ್ಲ. ನಾನು ಅವ್ನು ತೆಗೆದ ತಕ್ಷಣ ಯಾರೋ ಪಿಡಿಸ್ ಬರೋರು ಇದ್ರೇನೋ ಅಂತ ನಾನು ಸುಮ್ಮನಾಗ್ಬಿಟ್ಟೆ. ತಿರ್ಗಾ ಮಾರ್ಕೆಟ್ಗೆ ಹೋಗಿದ್ದೇನೆ. ಮಾರ್ಕೆಟಲ್ಲಿ ಬಿ ಇವನು ಯಾವಾಗ ಹೋದರೂ ಇಬ್ಬರನ್ನ ಮೂರನ್ನ ಕರ್ಕೊಂಡು ಹೋಗ್ತಾನೆ ಜೊತೇಲಿ. ಅಲ್ಲಿ ಬಿದ್ದೋಗ್ಬಿಟ್ಟವನೆ. ಸರ್ ಇವಾಗ ಈಗ ಬೆಳಗ್ಗೆ ಬಿದ್ದ ಸರ್ ಅಂತ. ಸರ್ ವಿಡಿಯೋ ಕಳಿಸಿ ಅಂದೆ. ನೋಡಿದೆ, ಆ ಸ್ಪಾಟ್ ನೋಡಿದ್ರೆ ಸುಮಾರು ಒಂದೂವರೆ ಮಾರುದ್ದ ಒಂದು ಸರ್ಪ ತಲೆಯಿಂದ ಕಾಲ್ ತನಕ ಹಿಡಿದೈತಿ. ಕೊನೆಗೆ ಅದನ್ನು ಬಾಡಿಯಿಂದ ಎಳೆದೆ, ಎಳೆದು ಅದನ್ನು ಲಾಕ್ ಮಾಡಿದೆ. ಹದಿನೈದು ದಿನ ಸುಮ್ಮನೆ ಆಗ್ಬಿಡ್ತು. ಎಲ್ಲ ಕಡೆ ಓಡಾಡ್ದ, ಎಲ್ಲೂ ಬೀಳ್ತಾ ಇಲ್ಲ, ಚೆನ್ನಾಗಾಗ್ಬಿಟ್ಟ. ಈಗ ನಾಲ್ಕು ದಿನಕ್ಕೆ ಮುಂಚೆ ಒಂದು ಜಾಗ ಸಾಯಂಕಾಲ ಆರು ಗಂಟೆ ಮೇಲೆ ಹೋಗಿದ್ದಾನೆ, ತಿರ್ಗಲ್ಲಿ ಬಂದ್ಬಿಟ್ಟಿದೆ.
ಕೆಳಗಡೆ ಬಿದ್ದಿದ್ದಾನೆ. ಆ ಬುಸ್ಕುಡ್ತಾ ಇರೋದು ಬರೀ ವಿಡಿಯೋ ನೋಡಿದ್ರೇ ಭಯ ಆಗ್ತಿದೆ.
ಹ್ಞೂ
ಕೊನೆಗೆ ಅವರು ಬಿಡಿಸು ಅಂದ್ಬಿಟ್ಟು ಜನಕ್ಕೆ ಗೊತ್ತಿಲ್ಲ, ಕಬ್ಬಣ ಕೊಟ್ಟಿದ್ದಾರೆ, ರಾಡೇನೋ ಕೊಟ್ಟಿದ್ದಾರೆ, ಏನೋ ಕೊಟ್ಟು ಏನೋ ಆಗಿಲ್ಲ.
ಹ್ಞೂ
ಆಮೇಲೆ ನೀರು ಹೊಡೆದು ನೀರು ಹೊಡೆದು ಜ್ಞಾನನೇ ಇಲ್ಲ, ಸೇಮ್ ತಲೆ ಹಿಂಗೆ ಆಡಿಸ್ತದೆ.
ಹ್ಞೂ
ಕೊನೆಗೆ ರಾತ್ರಿ ಒಂಬತ್ತು ಗಂಟೆ ಐದು ನಿಮಿಷ ನಾನೆಲ್ಲ ಹೊರಗಡೆ ಇದ್ದೆ.
ಹ್ಞೂ
ಸ್ವಾಮಿ ಇವತ್ತು ಬಿದ್ದೋಗ್ಬಿಟ್ಟ, ಹದಿನೈದು ದಿವಸ ಆಗಿತ್ತು ಏನಿಲ್ಲ ಅಂದರು. ಅರೆ ತಿರ್ಗಿ ಹಾಕಿ ಅಂದ್ಬಿಟ್ಟು ಮತ್ತೆ ಅವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಚೆಕ್ ಮಾಡಿದೆ. ಚೆಕ್ ಮಾಡಿದ್ರೆ ಇನ್ನೂ ಒಂದು ನಾಗರವು,
ಹ್ಞೂ
ಎರಡು ಹಾವುಗಳು ಅವನ ಬಾಡಿಯಿಂದ ಹೊರಗಡೆ ಬಂತು.
ಹ್ಞೂ
ಬೆಳಗ್ಗೆ ಇಷ್ಟು ವರ್ಷ ಇದ್ದಿದ್ದಕ್ಕೂ ನಾನು ಒಂದು ಹಾವು ತೆಗೆದ ಮೇಲೆ ಇದ್ದಿದ್ದಕ್ಕೂ ಇವಾಗ ತೆಗೆದಿದ್ದಕ್ಕೂ ತುಂಬ ಚೆನ್ನಾಗಾಗ್ಬಿಟ್ಟು.
ಹ್ಞೂ
ಅಂದರೆ ಒಂದು ನಾನು ಹಿಡಿತೀನಿ ಅಂತ ಒಂದು ತಪ್ಪಿಸ್ಕೊಂಡಿತ್ತು.
ಓಕೆ, ಒಟ್ಟಿನಲ್ಲಿ ಎರಡಿದ್ವು ಬಾಡಿಯಲ್ಲಿ.
ಎರಡಿತ್ತು, ಎರಡು ನಾಗರವು.
ಹ್ಞೂ
ಯಾವುದು ಜೋಡಿ ಹಾವು ಈಗ ಅದು ಕಾಣಿಸ್ತಾ ಇಲ್ಲ, ಅಲ್ಲಿ ಕಾಣಿಸ್ತಾ ಇಲ್ಲ.
ಹ್ಞೂ
ನನ್ನ ಮನಸ್ಸಿಗೆ ನನ್ನ ಲೆಕ್ಕಾಚಾರ ಅಲ್ಲಿ ಆ ಹುತ್ತದಲ್ಲಿ ಸೇರ್ಕೊಂಡಿದ್ದಂಥ ಎರಡು ಹಾವು ಅವೇ ಸತ್ತಿದೆ,
ಹ್ಞೂ
ಬೇರೆ ಹಾವಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಸತ್ತಿರ್ತಕ್ಕಂಥ ಆತ್ಮಗಳು ಇವ್ರ ಮನೆ ಆಗಿದ್ರಿಂದ ಈ ಹುಡುಗನ ಮೇಲೆ
ಬಂದಿದ್ದಾವೆ.
ಈಗ ಅದು ಸುಮಾರು ಏಳೆಂಟು ತಿಂದ ತಿಂಗಳಿಂದ ಕಾಣಿಸ್ತಾ ಇಲ್ಲ.
ಹ್ಞೂ
ಆವಾಗಿಂದ ಇಲ್ಲಿ ಸ್ಟಾರ್ಟ್ ಆಯಿತು.
ಓಕೆ. ಹ್ಞೂ
ಇದು ಪಬ್ಲಿಕ್ಕಲ್ಲಿ ಎಲ್ಲೋ ಹೋದಾಗ ಹೊಡೆದ್ಬಿಟ್ಟಿದ್ರೆ ಆ ನಾಗರಾವುಗಳಿಗೆ ಅದು ಬಾಡಿ ಇರ್ತದೆ ಭಯ.
ಹ್ಞೂ
ನಿಮ್ಮ ಎಪಿಸೋಡಲ್ಲಿ ನಾಲ್ಕನೇದು ಮೂರನೇದು ಎಪಿಸೋಡಲ್ಲಿ ಹೇಳಿದ್ದೀನಿ,
ಹ್ಞೂ
ಮನೆ ಕಾಂಪೌಂಡಿಂದ ಆಚೆ ಕಡೆ ಆ ವ್ಯಕ್ತಿ ಬರ್ತಾ ಇರಲ್ಲ. ಯಾಕಂದರೆ ಆ ಕಾಂಪೌಂಡಲ್ಲಿ ಅವನ ಹೊಡೆದಾಕಿರ್ತಾರೆ, ಇವ್ರು ಹೋಗಿ ನಿಂತ್ಕೊಂಡು ನೋಡಿರ್ತಾರೆ, ಅವರ ಆತ್ಮ ಬಂದು ಸೇರ್ಕೊಂಡಿರ್ತದೆ. ಇವ್ರು ಹೆಚ್ಚು ಕಮ್ಮಿ ಐದು ವರ್ಷ ಮನೆಯಿಂದ ಈಚೆಗೆ ಬಂದಿರಲಿಲ್ಲ ಅವಾಗ.
ಹ್ಞೂ
ಆ ಎಪಿಸೋಡಲ್ಲಿ ಹೇಳಿದ್ದೀನಿ ನಾನು. ಸೇಮ್ ಅದೇ ಥರ ಈ ಜೋಡಿ ನಾಗರವು ಸತ್ತೋಗಿದೆ
ಹ್ಞೂ
ಸತ್ತೋಗಿದೆ ಸತ್ತ ಮೇಲೆ ಇವನ ಬಾಡಿಗೆ ಬಂದು ಸೇರ್ಕೊಂತು.
ಸೊ ಆವಾಗಲಿಂದ ಇವ್ರಿಗೆ ತೊಂದರೆ ಆಗ್ತಾಯಿದೆ.
ತೊಂದರೆ ಆಯಿತು. ಒಂದು ತೆಗೆದ್ಬಿಟ್ಟೆ, ಅದು ಇನ್ನೊಂದು ಮಿಸ್ಸಿಂಗ್ ತಪ್ಪಿಸ್ಕೊಂಡಿತ್ತು.
ಹ್ಞೂ
ಎರಡನೇ ಸರಿ ಮೂರು ದಿವಸದಲ್ಲಿ ಬಂದಾಗ ನನಗದು ಕೈಗೆ ತಗಲಾಕೋತು. ತೆಗೆದ್ಮೇಲೆ ಮಾರನೇ ದಿವಸ ಬೆಳಗ್ಗಿಂದ ಮೂರು ಸಾಯ್ತಿರೋ ಫುಲ್ ಆರಾಮಾಗಿ ಖುಷಿಯಾಗವನೆ, ಚೆನ್ನಾಗಿದ್ದೀನಿ ಸ್ವಾಮಿ ಅಂತಂದ. ಅವ್ನು ಭಯ, ಸ್ವಾಮಿ ಎಲ್ಲೋ ಹಾಕ್ಬಿಡ್ಬೇಡಿ ಸ್ವಾಮಿ ಟಿವಿಗೆ ಅಂತ. ಹಾಗೆ ಇನ್ನೂ ಮದುವೆ ಆಗಿಲ್ಲ ಹುಡುಗನಿಗೆ, ಅದಕ್ಕೆ ಅವ್ರ ಮನೇಲಿ ಭಯ ಬಿದ್ದರು. ಇಲ್ಲ ಬಿಡಿ ಅಂತ ಹೇಳಿದ್ದೀನಿ, ನಾನು ಹಾಕಿದ್ರು ಲೆನ್ಸ್ ಹಾಕ್ತೀನಿ ಅಂತ ಹೇಳಿದ್ದೀನಿ.
ಹ್ಞೂ ಸೂಪರ್.
ಅರ್ಥ ಆಯ್ತಾ? ಇದು ಪ್ರಾಣಿನೂ ಕೂಡ ಇಷ್ಟಪಟ್ಟು ನಿಮ್ಮ ಜೊತೇಲಿ ಬಂದರೆ ಸತ್ತೋದ್ರೂ ಕೂಡ ನಿಮ್ಮನ್ನು ಬಿಟ್ಟು ಹೋಗಲ್ಲ,
ಹ್ಞೂ ಸೊ ಅದು ಜೊತೆಯಲ್ಲೇ ಇರ್ತದೆ.
ಜೊತೇಲಿರ್ತಾರೆ. ನೀವೆಷ್ಟು ಸಾಕಿರ್ತೀರ, ನೀವೆಷ್ಟು ಇದು ಮಾಡಿರ್ತೀರ.
ಹ್ಞೂ ಹ್ಞೂ
ಸಣ್ಣ ಉದಾಹರಣೆ, ನಿಮ್ಮ ಮನೆ ಒಳಗಡೆ ಎಂಟ್ರಿ ಆದೆ, ಎರಡು ಮರಿ ಗೊತ್ತಾಗಲಿಲ್ಲ, ಏನೋ ಹೆಚ್ಚು ಕಮ್ಮಿ ಆಗೋಯ್ತು.
ಹ್ಞೂ
ಅದ್ರ ತಾಯಿ ಬಂತಲ್ಲಿ ನನ್ನ ನೋಡ್ಬಿಟ್ಟು ಕೂಕೊಂಬಂದ್ಬಿಡ್ತು.
ಹೌದು
ಈಗ ಜಸ್ಟ್ ಒಂದು ಅರ್ಧ ಗಂಟೆ ಮುಂಚೆ ನಡೀತಿದ್ದು. ಮಕ್ಕಳ ಮೇಲೆ ತಾಯಿಗೆ ಎಷ್ಟು ಪ್ರೀತಿ ಇರ್ತದೆ, ಯಾರೂ ಬೇಕು ಅಂತ ಮಾಡಲ್ಲ.
ಹೌದು ಹೌದು.
ಸೊ ಅವ್ರ ಪ್ರೀತಿದಾಗ ನನ್ನ ನನಗೆ ಬೇಜಾರಾಯಿತು, ಏನಪ್ಪ ಈ ಥರ ಆಗೋಯ್ತು ಅಂತ.
ಹ್ಞೂ ಸೊ ಏನೇ ಒಂದು ಅಂದರೆ ಪ್ರಾಣಿ ಆಗ್ಬೋದು, ಪಕ್ಷಿ ಆಗ್ಬೋದು, ಮನುಷ್ಯ ಆಗ್ಬೋದು, ಎಲ್ಲ ಒಂದು ಜೀವರಾಶಿಗಳು.
ಎಲ್ಲ ಜೀವರಾಶಿನೇ
ಸೊ ಇಲ್ಲಿ ಪ್ರಾಣಿ ಆತ್ಮ ಮನುಷ್ಯನ ಮೇಲೂ ಬರುತ್ತೆ, ಮನುಷ್ಯನ ಆತ್ಮ ಪ್ರಾಣಿಗಳಿಗೂ ಹೋಗುತ್ತೆ.
ಹೋಗುತ್ತೆ, ಆ ಬಿಟ್ಟೋಗಲ್ಲ ಬಾಂಧವ್ಯ
ಇದು ಈ ಥರ. ಸೊ ಇದು ರನ್ನಿಂಗ್ ಇರುತ್ತೆ. ಆತ್ಮ ಅಂದಮೇಲೆ ಅದು ಯಾವ ಪ್ರಾಣಿಗೆ ಬೇಕೋ ಹೋಗ್ಬ ಹೋಗೋ ಆಪ್ಷನ್ ಇರುತ್ತೆ.
ನನಗೆ.
ಸೊ ಈ ಥರದ್ದೊಂದು ವಿಚಾರ. ಸೊ ಇದು ಒಂದು ಅನುಭವ.
ಅವರು ಅವ್ರ ಸ್ವಂತ ಮನೇಲೇ ಆ ಹುತ್ತ ಬೆಳೆದಿದ್ರಿಂದ ಓ ನಮಗೆ ಮನೆ ಬಿಟ್ಕೊಟ್ರು ಅನ್ನೋ ಖುಷೀಲಿ ಅದಲ್ಲಿತ್ತು. ಅದು ಯಾವತ್ತು ಏನಾಗಿದ್ದು ಎಲ್ಲೋ ಹೋದಾಗ ಯಾರ ಕೈಗೂ ತಗ್ಲಾಕೊಂಡಿದೆ, ಒಡೆ ಸಾಯಿಸ್ಬಿಟ್ಟಿರ್ತಾರೆ. ಸೊ ಆತ್ಮ ಹುಡುಕೊಂಬಂದು ಯಾರು ಹುತ್ತ ಬಂದಾಗ ಬಿಟ್ಕೊಟ್ಟಿದ್ರು ಮನೆ, ಅವ್ರ ಮಗನ ಮೇಲೆ ಬರೋಕ್ಕೆ ಶುರು ಆಯಿತು.
ಸೊ ಇದೊಂದು ಬಾಂಧವ್ಯದಲ್ಲಿ ಸೇರ್ಕೊಂಡಂಗಾಯಿತು.
ಹೌದು, ಯಾಕಂದರೆ ಅದು ಕೆಲವು ಜನ ಪಿಡ್ಸು ಅಂದ್ಬಿಡ್ತಾರೆ, ಅದು ಬಂದು ಹೇಳ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಐದು ನಿಮಿಷ ಜನ ನೋಡಿದ ತಕ್ಷಣ ಕೆಳಗಡೆ ಬಿದ್ದೋಗ್ತಾರೆ, ಕಾಲು ಗಂಟೆ ಆದಮೇಲೆ ಎದ್ದೊಳ್ತಾರೆ, ನೀರು ಹೊಡೆದು ಇಲ್ಲ. ಬೇರೆ ಏನು ಪಿಡ್ಸಾದರೆ ನೊರೇನೋ ಬರ್ತದೆ, ಆದರೆ ಹುಡುಗನಿಗೆ ಏನಿಲ್ಲ, ಜ್ಞಾನ ಇಲ್ಲ, ಸುಮ್ಮನೆ ಏನು ಮಾತಾಡ್ಸೋದು. ನಿಮ್ಮ ವೀಡಿಯೋದಲ್ಲಿ ಇದೆ ನೋಡಿ.
ಸೊ ಈಗ ಆರಾಮ್ ಆರಾಮ ಆರಾಮಿದ್ದಾರೆ ಅವರು.
ಹಾಂ, ಆರಾಮ ಚೆನ್ನಾಗಾಗಿದ್ದಾರೆ.
ಸೊ ವೀಕ್ಷಕರು, ಯಾಕಂದರೆ ಈ ಥರದ್ದೊಂದು ವಿಚಾರಗಳು ಪ್ರಾಣಿಗಳ ಆತ್ಮ ಮನುಷ್ಯರ ಮೇಲೆ ಬರುತ್ತೆ, ಮನುಷ್ಯರ ಆತ್ಮಗಳು ಪ್ರಾಣಿಗಳ ಮೇಲೆ ಹೋಗಿರೋ ಉದಾಹರಣೆಗಳು ಇರ್ಬೋದು. ಸೊ ಈ ಒಂದು ವಿಚಾರಗಳು ಅವ್ರ ಗಮನಕ್ಕೆ ಆ ಥರದ್ದೊಂದು ಕೇಸುಗಳು ಬಂದಾಗ ಆ ವಿಚಾರಗಳನ್ನ ನಾನು ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀನಿ. ಸೊ ಇನ್ನೂ ಒಂದಷ್ಟು ಬೇರೆ ವಿಚಾರಗಳನ್ನ ನಾನು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ bhagvan ಸರ್ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.